ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಮಳಿ ಸುಕ್ಕ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮೀನು ಸಾರು ಜೊತೆಗೆ ಅದನ್ನು ಮಾಡಿದ್ದೀನಿ, ತುಂಬಾ ರುಚಿಯಾಗಿತ್ತು. ಸೊ ಇದು ಮುಂಬೈಯಲ್ಲಿ ನನಗೆ ಈ ಥರ ದೊಡ್ಡ ದೊಡ್ಡ ಮಳೆ ಕಡಿಮೆ ಸಿಗೋದು, ಸೊ ಅದು ಇವತ್ತು ಸಿಕ್ತು, ಅದಕ್ಕೆ ತೊಗೊಂಡೆ. ಇದಿಷ್ಟಕ್ಕೆ I think 100 150ನೇ ಏನೋ ಕೊಟ್ಟಿದ್ದೀನಿ. ಸೊ ಅದನ್ನು ಇವಾಗ ಕತ್ತಿಯಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಎರಡು ಇದಿರುತ್ತಲ್ವ, ಅದನ್ನು ಒಂದರಲ್ಲೇ ತೊಗೊಂಡ್ಬಿಟ್ಟು ಒಂದನ್ನು ಖಾಲಿ ಮಾಡಿ ಎಸೆದು ಬಿಡಿಸ್ತೀವಿ. ಅಂದರೆ ಒಂದರಲ್ಲೇ ಹಾಕ್ಬಿಡ್ತೀವಿ, ಅದ್ರ ಒಳಗಡೆದೇನು ಮಾಂಸ ಇರುತ್ತೆ ಅದು. ಒಂದು ವೇಳೆ ಇದು ಚಿಕ್ಕ ಚಿಕ್ಕದಾಗಿದ್ದರೆ ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ ವಾಶ್ ಮಾಡಿ ಅದನ್ನು ಬೇಯಿಸ್ಕೊಳ್ತೀವಿ. ಸೊ ಬೇಯಿಸಿದ ತಕ್ಷಣ ಅದು ಓಪನ್ ಆಗಿಬಿಡುತ್ತೆ. ಚಿಕ್ಕ ಚಿಕ್ಕದಿದ್ರೆ ಮತ್ತೆ ಹೀಗೆ ಕತ್ತಿಯಿಂದ ತೆಗೆಯೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಚಿಕ್ಕ ಚಿಕ್ಕದಿದ್ರೆ ಕತ್ತಿಯಿಂದ ಓಪನ್ ಮಾಡೋದಿಲ್ಲ. ಈ ಸ್ವಲ್ಪ ದೊಡ್ಡದಿದ್ರೆ ಒಂದು ವೇಳೆ ಓಪನ್ ಈಸಿಯಾಗಿ ಆಗುವಂಥದ್ದಿದ್ರೆ ಮಾತ್ರ ಮಾಡ್ತೀವಿ, ಇಲ್ಲಾಂದರೆ ನೀರು ಹಾಕಿ ಡೈರೆಕ್ಟಾಗಿ ಬೇಯಿಸ್ಕೊಳ್ತೀವಿ. ಸೊ ಇದು ಈಸಿಯಾಗಿ ಓಪನ್ ಆಗ್ತಾ ಇತ್ತು, ದೊಡ್ಡ ದೊಡ್ಡದೇ ಇತ್ತು, ಮೀಡಿಯಮ್ ಸೈಜ್ದು. ಸೊ ಅದನ್ನು ತೊಗೊಂಡು ಇವಾಗ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ನೀರು ಹಾಕಿ ತೊಳ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬಾಣಲೆಯಲ್ಲಿ ಒಂದು 2-3 ಸ್ಪೂನಷ್ಟು ಎಣ್ಣೆ, ಒಂದು ಪುಲಾವ್ ಎಲೆ, ಒಂದು ಚಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದ ತಕ್ಷಣ ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ರೆಸಿಪಿ ನಾನಿವತ್ತು ಮಾಡ್ತಾಯಿದ್ದೀನಿ. ಇದು ನನ್ನ ಫೇವ್ರೆಟ್ ರೆಸಿಪಿ. ಅದು ಮೀನು ಸಾರೆಲ್ಲ ಇದ್ದಾಗ ಇದು ನಂಚ್ಕೊಳ್ಳೋದಕ್ಕಿದ್ರೆ ಸಖತ್ತಾಗಿರುತ್ತೆ. ಇದ್ರ ಕರಿ ಕೂಡ ಮಾಡ್ತೀವಿ, ಬಟ್ ನಾನಿವತ್ತು ಸಿಂಪಲ್ ಆಗಿರೋ ಸುಕ್ಕ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದ ತಕ್ಷಣ ಇದರಲ್ಲಿ ಇದು ಮಳಿ ಹಾಕ್ಕೊಂಡಿದ್ದೀನಿ. ಮಳಿ I think ತುಳುವಲ್ಲಿ ಮರುವಾಯಿ ಅಂತ ಹೇಳ್ತೀವಿ, ಮುಂಬೈಯಲ್ಲಿ ನಾವು ಶಿಪ್ಲಿ ಅಂತ ಹೇಳ್ತೀವಿ. ನಮ್ಮ ಕುಂದಾಪುರದಲ್ಲಿ ಮಳಿ ಅಂತಲೇ ನಾವು ಇದಕ್ಕೆ ಕರೆಯೋದು, ಬೇರೆ ನನಗೆ ಗೊತ್ತಿಲ್ಲ ಏನಂತ. ಇದನ್ನು ಇವಾಗ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೊಮೆಟೊ ಜೊತೆಗೇ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮೀನು ಆಗಲಿ ಸೀ ಫುಡ್ಸ್ ಎಲ್ಲ ಬೇಯಿಸೋದಕ್ಕೆ ಜಾಸ್ತಿ ಟೈಮ್ ಆಗೋದಿಲ್ಲ. ಸೊ ಇದನ್ನು ಕೂಡ ಅಷ್ಟೇ ಒಂದು 5 ನಿಮಿಷದಲ್ಲಿ ಚೆನ್ನಾಗಿ ಬೆಂದು ಬಿಡುತ್ತೆ. ಇದಕ್ಕೆ ಉಪ್ಪು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ಮುಚ್ಚಿ ಬೇಯಿಸ್ಕೊಳ್ತೀನಿ. ಒಂದು 5 ನಿಮಿಷದಲ್ಲಿ ಇದು ಬೆಂದುಬಿಡುತ್ತೆ, ಜಾಸ್ತಿ ಏನು ಟೈಮ್ ತಾಗೋದಿಲ್ಲ. ಸೊ ಇದನ್ನು ಇವಾಗ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ಓಪನ್ ಮಾಡ್ತೀನಿ. ಸೊ 5 ನಿಮಿಷ ಆದಮೇಲೆ ಇದು ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಫುಲ್ ನೀರೆಲ್ಲ ಇದು ಹೊರಗಡೆ ಬಿಟ್ಟು ಚೆನ್ನಾಗಿ ಬೆಂದು ಬಿಟ್ಟಿದೆ. ಇದು ಉಪ್ಪು ಎಲ್ಲ ಹೀರ್ಕೊಂಡಿದೆ. ಈ ಟೈಮಲ್ಲಿ ನಾನಿಲ್ಲಿ ಕುಂದಾಪುರ ಚಿಕನ್ ಸುಕ್ಕ ಮಸಾಲ ಅಂತ ಬರುತ್ತೆ, ಬೇರೆ ಬೇರೆ ಬ್ರ್ಯಾಂಡಿಂದು ಬರುತ್ತೆ. ನಾನಿದು ಒಂದ್ಸಲ ಊರಿಗೆ ಹೋದಾಗ ತೊಗೊಂಡು ಬಂದಿದ್ದು, ಸೊ ಅದನ್ನೇ ಹಾಕ್ತಾ ಇದ್ದೀನಿ. ನಿಮಗೆ ಎಲ್ಲಿ ಕೂಡ ಕುಂದಾಪುರ ಚಿಕನ್ ಸುಕ್ಕ ಮಸಾಲ ಇಲ್ಲ ಚಿಕನ್ ಸುಕ್ಕ ಮಸಾಲ ಒಂದು ವೇಳೆ ಇದು ಯಾವುದು ಇಲ್ವಾ ನಿಮ್ಮ ಹತ್ರ, ಚಿಕನ್ ಮಸಾಲ ಬರುತ್ತೆ, ಮೀಟ್ ಮಸಾಲ ಬರುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ಒಂದು ವೇಳೆ ಇದು ಯಾವುದು ಇಲ್ಲ ಅಂದರೆ. ಅದನ್ನು ಹಾಕಿಬಿಟ್ಟು ಆಮೇಲೆ ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಚಿಕನ್ ಸುಕ್ಕ ರೆಡಿಯಾಗಿಬಿಡುತ್ತೆ, ಸಖತ್ತಾಗಿರುತ್ತೆ ಇದು ಸುಕ್ಕ. ಅದು ಮಳಿ, ಸಾರಿ ನಾನು ಚಿಕನ್ ಹೇಳ್ತಾ ಹೇಳ್ತಾ ಚಿಕನ್ ಸುಕ್ಕನೇ ಹೇಳ್ತಾ ಇದ್ದೀನಿ, ಮಳಿ ಸುಕ್ಕ ರೆಡಿಯಾಗಿದೆ. ಸೊ ಇದು ಮಳಿ ಒಳಗಡೆ ಇರೋದು ಕೂಡ ರುಚಿಯಾಗಿರುತ್ತೆ, ಹಾಗೆ ಹೊರಗಡೆದು ಮಸಾಲೆ ಕೂಡ ಸಖತ್ ರುಚಿಯಾಗಿರುತ್ತೆ.
ಸೊ ಇದನ್ನು ನಾನಿವತ್ತು ಫಿಶ್ ಸಾರು ಮತ್ತು ಮಳಿ ಸುಕ್ಕ ಜೊತೆಗೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬಾಯಿಗೆ ಮೀನು ಫಿಶ್ ಇದು ಸಖತ್ ರುಚಿಯಾಗಿತ್ತು ಊಟ ಮಾತ್ರ.